ನಮಸ್ಕಾರ ವೀಕ್ಷಕರೇ, ತಮ್ಮೆಲ್ಲರಿಗೂ OM SHRI SADGAMAYA YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈ ವರ್ಷದ ಎರಡನೇ ಚಂದ್ರಗ್ರಹಣವು ಸೆಪ್ಟೆಂಬರ್ ಹದಿನೆಂಟರ ಬೆಳಿಗ್ಗೆ ಆರು ಗಂಟೆ ಹನ್ನೆರಡು ನಿಮಿಷದಿಂದ ಹತ್ತು ಗಂಟೆ ಹದಿನೇಳು ನಿಮಿಷದವರೆಗೆ ಸಂಭವಿಸುತ್ತದೆ. ಈ ಸಮಯದಲ್ಲಿ ಚಂದ್ರಗ್ರಹಣವು ನಡೆಯುವುದರಿಂದ ಭಾರತದಲ್ಲಿ ಗೋಚರಣೆ ಆಗುವುದಿಲ್ಲ. ಆದರೂ ಸಹ ಈ ಚಂದ್ರಗ್ರಹಣವು ಈ ಪಿತೃಪಕ್ಷದಲ್ಲಿ ನಡೆಯುವುದು ತುಂಬ ಅಶುಭವಾಗಿರುತ್ತೆ ಅಂತ ತಮ್ಮೆಲ್ಲರಿಗೂ ತಿಳಿಸ್ತಾ ಇದ್ದೀನಿ. ಈ ಚಂದ್ರಗ್ರಹಣವು ಪೂರ್ವಭಾದ್ರ ನಕ್ಷತ್ರ ಮೀನರಾಶಿಯಲ್ಲಿ ಸಂಭವಿಸುವುದರಿಂದ ಈ ರಾಶಿಗಳಿಗೆ ತುಂಬ ಅಶುಭ ಫಲವನ್ನು ಕೊಡುತ್ತದೆ. ಅವು ಮೀನ, ಮೇಷ, ಸಿಂಹ, ಧನುರ್ರಾಶಿಯವರಿಗೆ ಅಶುಭ ಫಲವನ್ನು ಕೊಟ್ಟರೆ, ಕುಂಭ, ವೃಶ್ಚಿಕ, ಕನ್ಯಾ, ಕಟಕ ರಾಶಿಯವರಿಗೆ ಮಿಶ್ರ ಫಲವನ್ನು ಮತ್ತು ವೃಷಭ, ಮಿಥುನ, ತುಲಾ, ಮಕರ ರಾಶಿಯವರಿಗೆ ಶುಭ ಫಲವನ್ನು ಕೊಡುತ್ತದೆ ಈ ಚಂದ್ರಗ್ರಹಣ. ಈ ಅಶುಭ ಮತ್ತು ಮಿಶ್ರ ಫಲವನ್ನು ಅನುಭವಿಸುವ ರಾಶಿಯವರು ಈ ತೊಂದರೆಗಳಿಂದ ಪಾರಾಗಲು ತಮ್ಮೆಲ್ಲರಿಗೂ ಒಂದು ಪರಿಹಾರವನ್ನು ಕೊಡುತ್ತಿದ್ದೇನೆ. ಈ ಪರಿಹಾರವನ್ನು ಪ್ರತಿದಿನ ಮುಂಬರುವ ಅಮಾವಾಸ್ಯೆಯವರೆಗೆ ಜಪಿಸಿದ್ದೇ ಆಗಿದ್ದಲ್ಲಿ ಅವರು ಇದರಿಂದ ಆಗುವ ಆಪತ್ತಿನಿಂದ, ತೊಂದರೆಗಳಿಂದ ತಾವು ಪಾರಾಗಬಹುದಂತ ತಿಳಿಸ್ತಾ ಇದ್ದೀನಿ. ನಾನು ನೀಡುವಂತಹ ಬೀಜಾಕ್ಷರ ಮಂತ್ರ ಅಥವಾ ಚಂದ್ರ ಮಂತ್ರವನ್ನು ಮುಂಬರುವ ಅಮಾವಾಸ್ಯೆಯವರೆಗೂ ಪ್ರತಿದಿನ ಜಪಿಸಬೇಕಾಗಿರುತ್ತದೆ. ಅವು ಹೇಗಿರುತ್ತೆ ಅಂತ ತಮ್ಮೆಲ್ಲರಿಗೂ ತಿಳಿಸ್ತಾ ಇದ್ದೀನಿ. ಬೀಜಾಕ್ಷರ ಮಂತ್ರ ಬಂದು ಓಂ ಶ್ರಾಂ ಶ್ರೀಂ ಶ್ರೌಂ ಸೌಹ ಚಂದ್ರಾಯ ನಮಃ ಅಂತ ನೂರೆಂಟು ಬಾರಿ, ಅಥವಾ ಚಂದ್ರ ಮಂತ್ರವನ್ನು ಅಂದರೆ ಓಂ ಸೋಂ ಸೋಮಾಯ ನಮಃ ಅಂತ ನೂರೆಂಟು ಬಾರಿ ಜಪಿಸಿ ಈ ಚಂದ್ರಗ್ರಹಣದಿಂದ ಆಗುವಂತಹ ಅಪಾಯಗಳಿಂದ ಪಾರಾಗಿ ಅಂತ ಹೇಳುತ್ತಾ ತಮ್ಮೆಲ್ಲರಿಗೂ ಶುಭವಾಗಲಿ ಅಂತ ಕೇಳಿಕೊಳ್ಳುತ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಇಂತಹ ಮಾಹಿತಿಯುಳ್ಳ ವಿಡಿಯೋಗಳನ್ನು ತಾವು ನೋಡಲು ದಯವಿಟ್ಟು OM SHRI SADGAMAYA YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ ಅಂತ ಕೇಳಿಕೊಳ್ಳುತ್ತಾ ತಮ್ಮಿಂದ ಬಿಡುಗಡೆ ಪಡೆಯುತ್ತಿದ್ದೇನೆ. Thank you.